ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇ-ಖಾತಾ ಮೇಳ ಮಾಡ್ತಾ ಇದ್ದಾರೆ ಕೃಷ್ಣ ಬೈರೇಗೌಡ ಅವರು. ಇದು ಯಾವ ರೀತಿ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀರಿ ನೀವು?
ಸರ್,
ತುಂಬ ಜನಕ್ಕೆ ಹಾಂ ನೀವೇ ಹೇಳಿ ಸರ್.
ಹಾಂ,
ತುಂಬ ಜನಕ್ಕೆ ಅನುಕೂಲ ಆಗ್ತಾ ಇದೆ ಸರ್. ಮುಂಚೆ ಆದರೆ ಈ ಈ ಖಾತೆ ಮಾಡಿಸ್ಕೋಬೇಕಾದ್ರೆ ನಾವೇ ಅಲ್ಲಿ ಹೋಗ್ಬೇಕಾಗಿತ್ತು. ಆದರೆ ಸಾಹೇಬರು ತುಂಬ ಅವರು ಕಾಳಜಿ ವಹಿಸಿ ಇಲ್ಲೇ ಒಂದು ಸಮಸ್ಯೆ ಮೂಲಕ ನಮಗೆಲ್ಲ ಮಾಡಿ ಮಾಡಿಕೊಟ್ಟಿರೋದ್ರಿಂದ ನಾವಿಲ್ಲಿ ಯಾವುದೇ ರೀತಿ ಬಾಧೆಗಳಿಲ್ದಿರ, ಯಾವ ಥರ ಬಾಧೆಗಳಂತಂದರೆ ಅದು ತೊಗೊಂಬ, ಇದು ತೊಗೊಂಬ, ಈ ಇನ್ನೊಂದು ತೊಗೊಂಬ ಅನ್ನೋದು ಯಾವುದೇ ಟೆನ್ಷನ್ ಇಲ್ದಿರ ಅವರೇ ಇಲ್ಲಿ ಅಧಿಕಾರಿಗಳು ಕರೆಸಿ ಕೂರಿಸಿ ನಮಗೆಲ್ಲ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಸರ್.
ಅಂದರೆ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ ಈಗ.
ಹಂಡ್ರೆಡ್ ಪರ್ಸೆಂಟ್ ಸರ್, ಮನೆ ಬಾಗಿಲಿಗೆ ಈ ಖಾತೆ ಬಂದಿದೆ ಸರ್.
ಈ ಥರ ಅನುಕೂಲ ಎಲ್ಲೂ ಮಾಡಿಲ್ಲ ಸರ್. ನಮ್ಮ ಕ್ಷೇತ್ರದಲ್ಲೇ ನಮ್ಮ ಸಾಹೇಬ್ರೆ ಈ ಥರ ಮಾಡ್ತಾ ಇರೋದು. ಯಾಕಂದರೆ ಎಲ್ರಿಗೂ ಫೆಸಿಲಿಟಿ ಆಗ್ತಾ ಇದೆ. ಇನ್ನು ಲ್ಯಾಂಡ್ಗಳು ಮೊದಲೇ ಪ್ರಾಬ್ಲಮ್ ಆಗ್ತಾ ಇದೆ. ಅದರಿಂದ ಎಲ್ಲ ಒಂದು ಅಪ್ಡೇಟ್ ಆಗಬೇಕು ಅಂತಲೇ ಎಲ್ಲ ಈ ಥರ ಮಾಡಿಸ್ತಾ ಇದ್ದಾರೆ.
ಅಂದರೆ ನಿಮ್ಗೆ ಓಡಾಟ ಆಗೋದೆಲ್ಲ ತಪ್ಪುತ್ತೆ, ಓಡಾಡೋದು ತಪ್ಪುತ್ತೆ, ಟೈಮ್ ವೇಸ್ಟ್ ಆಗೋದು ತಪ್ಪುತ್ತೆ.
ಹಾಂ, ಎಲ್ಲ ಹಾಂ ಟೈಮ್ ವೇಸ್ಟ್ ಆಗುತ್ತೆ. ಮತ್ತೆ ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಿ ಅಲ್ಲಿ ಹೋಗಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ನಾವು ಆ ಎಲ್ಲ ಅನುಕೂಲವಾಗಿ ಇಲ್ಲೊಂದು ಮೇಳ, ಈ ಈ ಖಾತಾ ಮೇಳ ಮಾಡಿಕೊಂಡು ಮಾಡಿಸ್ತಾ ಇದ್ದಾರೆ.
ನಿಮ್ಮದೆಲ್ಲ ಡಾಕ್ಯುಮೆಂಟ್ ಎಲ್ಲ ಅಪ್ಲೋಡ್ ಆಯಿತಾ ಇಲ್ಲಿ?
ಹಾಂ, ಅಪ್ಲೋಡ್ ಆಗಿದೆ.
ಹೇಳಿ ಮೇಡಮ್, ನಿಮ್ಮ ಹೆಸರು?
ರತ್ನ ಅಂತ.
ಓಕೆ, ಹೇಳಿ ಸರ್ ನಿಮ್ಮ ಹೆಸರು.
ಅಮರ್ ಅಂತ sir.
Okay, thank you. Krishna ಬೈರೇಗೌಡರು ಈ ಖಾತಾ ಮೇಳ ಮಾಡಿದ್ದಾರೆ ಅವರು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಏನು ಅನುಕೂಲ ಆಗುತ್ತೆ ಅಂತ ಹೇಳ್ತಿದ್ದಾರೆ?
ಸರ್, ಅವರು ನಮ್ಮ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡ ಸಾಹೇಬರು ನಮ್ಮ ರಾಜ್ಯಕ್ಕೆ ಒಬ್ಬ ಮಾದರಿ. ಅವರು ನಮ್ಮ ರಾಜ್ಯಕ್ಕೆ ಒಬ್ಬ ಮಾದರಿ ಸಚಿವರವರು. ನಾವು ನಿಜವಾಗ್ಲೂ ಕೃತಜ್ಞತೆ ಇರಬೇಕು ಅವ್ರಿಗೆ ಇಡೀ ಕ್ಷೇತ್ರದ ಜನಗಳು. ಯಾಕಂದರೆ not only our constituency and is one of the main revenue department ಇಟ್ಕೊಂಡಿರೋದ್ರಿಂದ, so ಎಲ್ಲ ಥರದ ಇದರಲ್ಲೂ ಅವರು ಭಾಳ ಸುವ್ಯವಸ್ಥಿತವಾಗಿ, ಭಾಳ ಕಟ್ಟುನಿಟ್ಟವಾಗಿ, ಅದನ್ನು ಭ್ರಷ್ಟಾಚಾರ ರಹಿತವಾದಂಥ ಒಂದು ಆಡಳಿತವನ್ನು ರಾಜ್ಯಕ್ಕೆ ಕೊಡ್ತಾ ಇದ್ದಾರೆ ಅಂದರೆ ಅವರೊಬ್ಬರೇ ಸನ್ಮಾನ್ಯ ಶ್ರೀ ಕೃಷ್ಣ ಗೈರೆ ಬೈರೇಗೌಡರು.
ಇವತ್ತು ಅವರು ತಾಲೂಕು ಆಫೀಸ್ಗಳು ವಿಸಿಟ್ ಮಾಡ್ತಿರ್ಬೋದು, A C office, D C office, ಜಿಲ್ಲಾ ಪಂಚಾಯತ್ ಆಫೀಸು ಅಧಿಕಾರಿಗಳಿಗೆ ನಡ್ಕ ಹುಡುಕ್ತಿರೋದು ಅವರೊಬ್ಬರೇ ಅಂದರೆ ಸನ್ಮಾನ್ಯ ಕೃಷ್ಣ ಬೈರೇಗೌಡರು. ನಿಜವಾಗ್ಲೂ ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತೇವೆ. ಬಟ್ ಈಗ ಈ ಒಂದು ಯೋಜನೆ ಏನು ಇವತ್ತು ಏನೋ ಒಂದು ಸರಳತೆಯಿಂದ ಮಾಸ್ ಮಾಸ್ ಈ ಖಾತಾವನ್ನು ಮಾಡುವಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ.
ಈ ಖಾತಾ ಮೇಳ ಈ ಖಾತಾ ಮೇಳ
ನಿಜಕ್ಕೂ ಶ್ಲಾಘನೀಯವಾದಂಥ ಒಂದು ವಿಚಾರ ಇದು. ನಾವು ತುಂಬ ಹೃದಯದ ಅವ್ರಿಗೆ ಅಭಿನಂದನೆ. ಬಟ್ ಇದರಲ್ಲಿ ಪೂರಕವಾಗಿ ಇದು ಸಹಕಾರ ಕೊಟ್ಟಿರುವಂಥ ಬಿ ಬಿ ಎಂ ಪಿಯ ಎಲ್ಲ ಅಧಿಕಾರಿ ವರ್ಗದವ್ರಿಗೂ ನಾವು ಕೃತಜ್ಞತೆ ಸಲ್ಲಿಸಬೇಕು. ಆ್ಯಂಡ್ ಮೋರ್ ಅವೇರ್ ವಾಲಂಟಿಯರ್ಸು ಭಾಳ ಪ್ರಮುಖವಾದಂಥ ಹನುಮಂತು ಅವರು ನಮ್ಮ ಕ್ಷೇತ್ರದ ಒಂದು ಶಕ್ತಿ. ಹನುಮಂತು ಅವರು ಕಾಂಗ್ರೆಸ್ ಮುಖಂಡರವರು, ಮತ್ತು ಅನೇಕ ಮಹಿಳಾ ಶಾಂತಮ್ಮ ಇರ್ಬೋದು, ಮತ್ತು ನಮ್ಮ ಇವರು ಇರ್ಬೋದು, ರತ್ನಮ್ಮ ಅವರು ಇರ್ಬೋದು, ಇವರೆಲ್ಲರ ಅವರ ಒಂದು ಸಹಕಾರ ಇವತ್ತು ಸ್ಥಳೀಯ ಒಂದು ಎಲ್ಲ ವೋಟರ್ಸ್ಗಳಿಗೂ ಒಂದು ಬೆನಿಫಿಟ್ ಆಗುವಂಥ ಒಂದು ಒಳ್ಳೆಯ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನಾವು ಅವ್ರಿಗೆ ಕೃತಜ್ಞತೆ ಇರ್ತೀವಿ ಸರ್.
ಅಂದರೆ ಮನೆ ಬಾಗಿಲಿಗೆ ಖಾತಾ ಮಾಡುವ ವ್ಯವಸ್ಥೆ ಬಂದಿದೆ ಅಂತ ಹೇಳಿ.
ಹೌದು, ಇದು ಮನೆ ಬಾಗಿಲಿಗೆ ಬಂದಿದೆ. ಇದು ಮನೆ ಬಾಗಿಲಿಗೆ ಯಾವ ಯಾವ ಸರ್ಕಾರ ಸರ್ಕಾರದಲ್ಲಿ ಈ ಥರ ಮಾಡಲಿಲ್ಲ ಅಂತ ಒಂದು ಮಾದರಿ ಸಚಿವರು ಸನ್ಮಾನ್ಯ ಕೃಷ್ಣ ಬೈರೇಗೌಡರು. ನಿಜವಾಗ್ಲೂ ಇದು ಒಳ್ಳೆಯ ಒಂದು ಯೋಜನೆ. ಇದು ಸದ್ಬಳಕೆ ಬಳ ಬಳಸ್ಕೋಬೇಕಂತ ಎಲ್ಲ ನಾಗರಿಕರಿಗೂ ನಾನು ಈ ಮೂಲಕ ವಿನಂತಿ ಮಾಡ್ಕೊಳ್ತೇನೆ.
ಅಂದರೆ ಕಚೇರಿ ಎಲ್ಲ ಅಲ್ದಾಟ ಆಡೋದು ತಪ್ಪುತ್ತೆ ಇದು.
ಅದು ಭಾಳ ಕಷ್ಟ ಆಗ್ಬಿಡೋದು ಸರ್. ಸಾಹೇಬ್ರು ಏನಾದರೂ ಈ ಒಂದು ಸ್ಟೆಪ್ ತಗೊಂಡಿಲ್ಲ ಆಗಿದ್ರೆ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಯಾರು ಇದನ್ನ ಮಾಡೋಕ್ಕಾಗ್ತಿರ್ಲಿಲ್ಲ. ಅಂಥ ಒಂದು ಕಠಿಣವಾದ ಒಂದು ಪರಿಸ್ಥಿತಿ ನಿರ್ಮಾಣವಾಗ್ತಿತ್ತು. ಸೊ ಹಾಗಾಗಿ ಈಗ ಒಂದು ಒಳ್ಳೆಯ ಒಂದು ನಿರ್ಧಾರ ತಗೊಂಡಿದ್ದು ಸಾಹೇಬರು. ಸರ್ಕಾರಕ್ಕೆ ಇದೊಂದು ಒಳ್ಳೆಯ ಹೆಸರು, ಸಾಹೇಬ್ರಿಂದ ಸರ್ಕಾರಕ್ಕೆ ಒಳ್ಳೆಯ ಹೆಸರು. ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಏನು ಸಾಹೇಬರು ಸಚಿವರಾಗಿದ್ದಾರೆ, ಇದು ಒಳ್ಳೆಯ ಹೆಸರು ಬರ್ತಾ ಇದೆ ಸರ್ಕಾರಕ್ಕೆ.
ಅಂದರೆ ಈ ಕ್ಷೇತ್ರ ಪೂರ್ತಿ ಇದು ಕಂಟಿನ್ಯೂ ಮಾಡಬೇಕಂತ ಎಲ್ಲ ಕಡೆ ಕಂಟಿನ್ಯೂ ಮಾಡು ಅಂದರೆ ತುಂಬ ಕಡೆ ಅಪ್ಲೋಡಿಂಗ್ ಮಾಡೋ ಸಮಸ್ಯೆ ಎಲ್ಲ ಇತ್ತು.
ಇಡೀ ಕ್ಷೇತ್ರ, not only ಕ್ಷೇತ್ರ, ಇಡೀ ರಾಜ್ಯಕ್ಕೆ ಅವರು ಸಚಿವರಾಗಿರೋದ್ರಿಂದ ಅಪ್ಲೋ ಅಪ್ಲೋಡಿಂಗ್ ಆಗ್ತಾರೆ, ಮಾಡ್ತಾ ಇರ್ತಾರೆ ಮಾಡ್ತಾರೆ.
ಹಾಂ,
ಸೊ ಅಲ್ಲಿರುವಂಥ ಎಲ್ಲ ಅಧಿಕಾರಿಗಳು ಸಹ ಇದಕ್ಕೆ ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಒಳ್ಳೆ ಯೋಜನೆ ಇದು, ಒಳ್ಳೆ ಯೋಜನೆ.
ನೀವು ಅಪ್ಲೋಡ್ ಮಾಡಿದ್ರ ನಿಮ್ದು?
ನಾವು ಮಾಡಿಕೊಂಡು ಸರ್, ನಾವು ಮಾಡ್ಕೊಂಡಿದ್ದೀವಿ. ಸೊ ಇದಕ್ಕೆ ನಾವು ಒಂದು second we to we should thanks Krishna Byregowda ji and ನಮ್ಮ ಹನುಮಂತ್ ಅವರು, ಮಾ ಮುಖಂಡರು, ನಮ್ಮ ಕಾಂಗ್ರೆಸ್ ಮುಖಂಡರು ಭಾಳ ಒಳ್ಳೆ ವ್ಯವಸ್ಥಿತವಾಗಿ ಇದನ್ನು ಆರ್ಗನೈಸ್ ಮಾಡಿದ್ದಾರೆ. So we should be thankful to them.
ಹೇಳಿ ಸರ್, ನಿಮ್ಮ ಹೆಸರು ಹೇಳಿ ಸರ್.
Vijay Shivashankar.
Okay.